ಓಡ್ ಬಂದು ಅವನ ಕಾಲಿಂದ ಗುದ್ದಿದ್ದಾನೆ. 5 ವರ್ಷ ಮಗ ಸರ್ ಅವನು. ಅವನು ಕಾಲಿಂದ ಬಂದು ಜೋರಾಗಿ ಗುದ್ಬಿಟ್ಟು ಹೊಡೆದಿದ್ದಾನೆ ಸರ್.
ಅಲ್ಲ, ಯಾಕೆ, ಏನ್ ರೀಸನ್? ಮೊದಲಿಂದ ಇದೇ ತರ ಮಾಡ್ತಿದ್ದ, ಹೇಗೆ?
ಅವತ್ತು ಜನ ಎಲ್ಲ ಸೇರಿದ್ರು ಸರ್. ಅವಾಗ ಜನ ಎಲ್ಲ ಸೇರಾದ್ಮೇಲೆ ಗೊತ್ತಾಯ್ತು, ಅವ್ರು ಬೇರೆ ಮಕ್ಕಳಿಗೂ ಹಂಗೆ ಹೊಡೆದಿದ್ದಾನೆ ಅಂತ.
ಅಲ್ಲ, ಕಂಪ್ಲೇಂಟ್ ಏನಾರ ಮಾಡಿದ್ರ?
ಕಂಪ್ಲೇಂಟ್ ಮಾಡಿದ್ವಿ ಸರ್. ಇಮಿಡಿಯೇಟ್ 100 ಕಾಲ್ ಮಾಡಿಬಿಟ್ಟು ಪೊಲೀಸ್ ಬಂದರು, ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋದ್ರು. ಆಮೇಲೆ CCTV footage ಎಲ್ಲ ನೋಡಿದ್ವಿ ನಾವು. ಅದು CCTV footage ನೋಡಾದ್ಮೇಲೆ ಗೊತ್ತಾಯ್ತು, ಅವನು ಬೇರೆ ಮಕ್ಕಳಿಗೂ ಹಂಗೆ ಹೊಡೆದಿದ್ದಾನೆ ಅಂತ.
ಎಷ್ಟು ದಿವಸದಿಂದ ಈ ತರ ಮಾಡ್ತಿದ್ದಾನೆ ಅಂತ?
ಅದು ಗೊತ್ತಿಲ್ಲ ಸರ್. ತುಂಬ ಸುಮಾರು ದಿವಸದಿಂದ ಸುಮಾರು ಮಕ್ಕಳಿಗೂ ಹಂಗೆ ಹೊಡಿತಾ ಇದ್ದಾನೆ ಅವ್ನು ರೋಡಲ್ಲಿ ಬಂದು.
ನಿಮ್ಮ ಮಗು ಪರಿಸ್ಥಿತಿ ಹೇಗಿದೆ?
ಅವನಿಗೆ ಸ್ವಲ್ಪ ಏಟಾಗಿದೆ ಸರ್, ಇಲ್ಲಿ ಐಬ್ರೋ ಹತ್ರ ಮತ್ತೆ ಕೈಗೆ ಕಾಲ್ಗೆ ಎಲ್ಲ ಏಟಾಗಿದೆ.
ಮೇಡಮ್, ಅವ್ನು ಏನು ಕೆಲಸ ಮಾಡ್ತಾನೆ ಇಲ್ಲಿ ಇರೋರು?
ಅವ್ನು ಜಿಮ್ ಟ್ರೈನರ್ ಅಂತೆ ಸರ್. ಎಲ್ಲಿ ಏನು ನಮ್ಗೆ ಅದು ಇನ್ಫಾರ್ಮೇಶನ್ ಇಲ್ಲ. ಜಿಮ್ ಟ್ರೈನರ್ ಅಂತ ಗೊತ್ತು.
ಸ್ವಂತ ಮನೆಯವರ ಅಥವಾ ಏನು?
ಅದು ಗೊತ್ತಿಲ್ಲ ಸರ್.
ಬೇರೆ ಪೇರೆಂಟ್ಸ್ ಯಾರಾದರೂ ಕಂಪ್ಲೇಂಟ್ ಮಾಡಿದ್ರ ಮೇಡಮ್? ಬೇರೆ ಪೇರೆಂಟ್ಸ್?
ಇನ್ನೊಬ್ರು ಬಂದಿದ್ರು ಸರ್ ನಮ್ಮ ಜೊತೆಗೆ ಪೇರೆಂಟ್ಸು ಕಂಪ್ಲೇಂಟ್ ಮಾಡೋಕ್ಕೆ. ಅದ್ರ ಮುಂಚೆ ಯಾರು ಏನು ಮಾಡಿರ್ಲಿಲ್ಲ. ಅವತ್ತು ರಕ್ತ ಬರುವಂಗ್ ಥರ ಹೊಡ್ಬಿಟ್ಟ ಅಲ್ಲ, ಆವಾಗ ಜನ ಎಲ್ಲ ಸೇರಾದ್ಮೇಲೆ ಅವರೆಲ್ಲ ಹೇಳಿದ್ರು, ನಮ್ಮ ಮಕ್ಕಳಿಗೂ ಹಿಂಗೆ ಹಿಂಗೆ ಹೊಡೆದಿದ್ದಾನೆ.
ತಮ್ಮ ಹೆಸರು?
ದೀಪಿಕಾ.